Welcome ಎಲ್ರಿಗೂ. ಇವತ್ತಿನ ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ. ಟ್ರಾವೆಲ್ ಆ್ಯಂಡ್ ಕೆಲವೊಂದು ಪ್ಲೇಸ್ಗಳನ್ನ explore ಮಾಡೋ ಅಂಥದ್ದು. ದಯವಿಟ್ಟು ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿ, ತುಂಬಾ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿದೆ ಈ ಒಂದು ವ್ಲಾಗಲ್ಲಿ ನಾನು ತೋರಿಸೋಂಥ ಪ್ಲೇಸಸ್ಗಳು. ಫಸ್ಟ್ ಟೈಮ್ mantralaya ಟ್ರಿಪ್ ಹೋಗಿದ್ದಾಗ ನಮ್ಮ ಭಾವಂಗೆ ಹೆಣ್ಣು ತಂದಿರುವಂಥ ಊರು ಇದು, haveri ಡಿಸ್ಟಿಕ್ lakshmeshwar ಅನ್ನೋ ಒಂದು ಪ್ಲೇಸಲ್ಲಿ ಹೋಗಿದ್ವಿ. ಇಲ್ಲಿ ಪಕ್ಕದ ಮನೆಯವರು ಒಬ್ಬರು ಅಜ್ಜಿ ಸಗಣಿಯಲ್ಲಿ ಬೆರಣಿ ತೊಟ್ಟಿ ಎಲ್ಲನೂ ಬಿಸಿಲಿಗೆ ಒಣಗಾಕಿದ್ರು. ಅದನ್ನು ನೋಡಿದಾಗ ನಾವು ಚಿಕ್ಕ ಮಕ್ಕಳಲ್ಲಿ ಇದ್ದಾಗ ನಮ್ಮಜ್ಜಿ ಆ ರೀತಿ ಮಾಡ್ತಿದ್ದಿದ್ದು ತುಂಬಾ ನೆನಪಾಯಿತು. ಆ್ಯಂಡ್ ಅಲ್ಲೇ ಅವತ್ತು ನಮಗೆ ಸ್ಪೆಷಲಾಗಿ ಎಲ್ರಿಗೂ ಅವ್ರ ಕಡೆ ತುಂಬ ಮೇಯ್ನ್ ಫುಡ್ ಅಂತಲೇ ಹೇಳ್ಬೋದು, ಖಡಕ್ ರೊಟ್ಟಿ ಮತ್ತು ಕೊಬ್ಬರಿ ಚಟ್ನಿ ಆಗಿರ್ಬೋದು. ಅಂದರೆ ಕೊಬ್ಬರಿ ಚಟ್ನಿ ಅನ್ನೋಕ್ಕಿಂತ ನಮ್ಮ ಕಡೆ ಕೊಬ್ಬರಿ ಚಟ್ನಿ ಮಾಡ್ತೀವಿ, ಅವರು ಕಡಲೆ ಬೀಜ ಎಲ್ಲ ಹಾಕಿ ಮಾಡಿದರು, ತುಂಬ ಡಿಫ್ರೆಂಟಾಗಿತ್ತು. ಆ್ಯಂಡ್ ಎಣ್ಕಾಳು ಅಂತ ಏನೋ ಹೇಳಿದ್ರು, ನಂಗೆ ಮರ್ತೋಗಿದೆ ವಾಯ್ಸ್ ಓವರ್ ಕೊಡುವಾಗ.
ಮಡಿಕೆ ಕಾಳು ಮಾಡಿದರು. ಮತ್ತು
ಅದು ಲೈಕ್ ಬಂದುಬಿಟ್ಟು ಹೆಸ್ರು ಕಾಳು ಥರ ಇತ್ತು, ಬಟ್ ಹೆಸ್ರು ಕಾಳಲ್ಲ. ಸೊ ತುಂಬಾ ಚೆನ್ನಾಗಿತ್ತು. ಅದರದ್ದು ಒಂದು ಕೋಸಂಬರಿ ಥರ ಮಾಡಿದರು. ಅದು ಸ್ವಲ್ಪ ಡೈಜೆಷನ್ ಆಗಲ್ವಂತೆ ಬೇಗನೆ, ಅದನ್ನು ಹೇಳಿದ್ರು. ಆ್ಯಂಡ್ ಅವ್ರ ಕಡೆ ಮೂಲಂಗಿನ ಸೊಪ್ಪಿದ್ರೇ ತೊಗೊಂಬರೋದಂತೆ ಜಾಸ್ತಿ. ಅದನ್ನು ಸ್ವಲ್ಪ ಈರುಳ್ಳಿ ಎಲ್ಲ ಹೆಚ್ಚಾಕೊಂಡು ಮೇಯ್ನಾಗಿ ಮೂಲಂಗಿ ಸೊಪ್ಪನ್ನೆಲ್ಲ ತಿನ್ನೋದಂತೆ. ಆ್ಯಂಡ್ ಸೌತೆಕಾಯಿ ಎಲ್ಲ ನಮಗೆ ಕಟ್ ಮಾಡಿ ಇಟ್ಕೊಂಡಿದ್ರು. ಅದು ಸ್ವಲ್ಪ ನಂಗೆ ಡಿಫ್ರೆಂಟ್ ಅನ್ನಿಸ್ತು. ಸೊ ಊಟ ಎಲ್ಲ ಮಾಡಿಕೊಂಡು ಇವಾಗ ನಾವು ಟ್ರಾವೆಲ್ ಮಾಡೋಣ ಅಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೊರಟಿದ್ವಿ. ಆ್ಯಂಡ್ ಅವಾಗ ಪಾಪು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದ, ಎಲ್ಲರೂ ರೆಡಿಯಾಗಿ ಹೊರಟಿದ್ವಿ. ಫೋರ್ ತರ್ಟಿಗೂ ಏನೋ ಬಸ್ ಇದೆ, ಬೇಗ ಹೋಗಬೇಕು ಅಂತ ಬಸ್ ಸ್ಟ್ಯಾಂಡಿಗೆ ಎಲ್ಲರೂ ಒಂದು ಎರಡು ಬೈಕ್ಗಳಲ್ಲಿ ಡ್ರಾಪ್ ಹಾಕಿಸ್ಕೊಂಡ್ವಿ. ಸೊ ಒಂದು ಫೈವ್ ಓ ಕ್ಲಾಕ್ ಹಂಗೆ ನಾವು ಲೊಕೇಶನ್ ರೀಚ್ ಆದ್ವಿ.
ಹಾಯ್ ಹಲೋ ಎಲ್ರಿಗೂ, welcome to my channel. ಇವತ್ತು ನಾವು ನಮ್ಮ ಬಾಬಾ ಅವ್ರ ಊರು lakshmeshwar, ಅಂದರೆ ಅವ್ರಿಗೆ ಹೆಣ್ಣು ತಂದಿರುವಂಥ ಊರು. ಸೊ ನಮ್ಮ ಬಾಬಾವರ ಹೆಂಡ್ತಿ ಊರಿಗೆ, ಅಂದರೆ ನನಗೆ ಇವಾಗ ಅಕ್ಕ ಆಗಬೇಕು ಅವರು. ಸೊ ಅವ್ರ ಊರಿಗೆ ಬಂದಿದ್ವಿ. ಅದು ಬಂದುಬಿಟ್ಟು haveri ಡಿಸ್ಟಿಕ್ ಬರುತ್ತೆ, lakshmeshwar ಅಂತ. ಅಲ್ಲಿ ನಿಯರಲ್ಲಿ ಇದು ಪಂಚಪೀಠ ಬಾಳೆಹೊನ್ನೂರ್ದು ಇದೆಯಲ್ಲ, ಸೊ ಅದ್ರದ್ದೇನೋ ಹೆಡ್ ಆಫೀಸ್ ಥರ, ಅಂದರೆ ಲೈಕ್ ಬ್ರ್ಯಾಂಚ್ಗಳು ವೈಸ್ ಇರುತ್ತಲ್ಲ. ಸೊ ಬಾಳೆಹೊನ್ನೂರಲ್ಲಿ ಒಂದಿದೆ ಆ್ಯಂಡ್ ಇಲ್ಲೊಂದಿದೆ. ಈ ಪ್ಲೇಸ್ ಬಂದು ಹೆಸರು ಬಂದುಬಿಟ್ಟು ಮುಕ್ತಿ ಮಂದಿರ ಅಂತ ಪ್ಲೇಸ್ ಹೆಸರೇನೇ ಯಾವುದು. ಸೊ ಇವಾಗ ನಾವು ಸುಮಾರು ಫೈವ್ ಓ ಕ್ಲಾಕ್ ಹಂಗೆ ಬಂದಿದ್ವಿ. ಬಸ್ ಅಂತೂ ತುಂಬ ರಶ್ ಇತ್ತು. ಇಲ್ಲೆಲ್ಲ ಪ್ಲೇಸ್ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇದು ಬಂದ್ಬಿಟ್ಟು ಮಠ. ಸೊ ವಾಯ್ಸ್ ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಮೈಕ್ ತೊಗೊಂಬಂದಿಲ್ಲ. ಸೊ ಒಂದು ಇಂಟ್ರೋ ತೊಗೊಳೋಣ ಅಂತ ತಗೊಳ್ತಾ ಇದ್ದೀನಿ. ಇಲ್ಲೆಲ್ಲ ಪ್ಲೇಸ್ ಹೆಂಗಿದೆ ಅಂತ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ನಾನು ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಪ್ಲೇಸು. ಸೊ ನೀವು ನೋಡ್ಬೋದು, ಎಲ್ಲರೂ family ಯವರು ಬಂದಿದ್ವಿ. ಸೊ ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ ಹೊರ್ಗಡೆ ಎಲ್ಲ ಬಂದಾಗ ಕೆಲವೊಂದು ಪ್ಲೇಸ್ಗಳು ನೋಡಿದಾಗ ಒಂಥರ ಮನಸ್ಸಿಗೆ ಒಂಥರ ಫ್ರೆಶ್ನೆಸ್ ಇರುತ್ತೆ. ಸೊ ಪಾಪು ಎಲ್ಲನೂ ಆಟ ಆಡ್ತಿದ್ದಾರೆ, ಲೋಯಿ ಅವ್ರು ಪಾಪುನ ಇಟ್ಕೊಂಡಿದ್ದಾರೆ. ಸೊ ನೋಡಿ, ಅವನಿಗೆಲ್ಲೋ ಒಂಥರ ಖುಷಿ ಆಗ್ಬಿಟ್ಟಿದೆ ನೋಡ್ತಾ ನೋಡ್ತಾ. ಆ್ಯಂಡ್ ಇಲ್ಲೊಂದು ನವಿಲಿದೆ, ತೋರಿಸ್ತೀನಿ ಬನ್ನಿ. ಚಿನ್ನಿ ಕೂರ್ಸಿ, ಚಿನ್ನಿ ನವಿಲ್ ಹತ್ರ ಹುಷಾರು. ಏಯ್ ಇಲ್ಲಿ ನವಿಲ್ ಮೇಲೆ ಕೂರ್ಸಿ ಅವನ್ನ, ಇಲ್ಲಿ ನವಿಲ್ ಮೇಲೆ ಕೂರ್ಸಿ. ಸೊ ಇದು ನವಿಲ್ ಒಂಥರ ಚೆನ್ನಾಗಿದೆ ಫೋಟೋ ತಕ್ಕೊಳ್ಳೋದಕ್ಕೆಲ್ಲ.
ಸೊ ಚಿನ್ನ ಇಲ್ಲಿ ಹಾಯ್ ಮಾಡು ಚಿನ್ನ, ಹಾಯ್ ಹಾಯ್. ಅವನು ಇಲ್ಲೆಲ್ಲ ನಾಯಿಗಳಿದೆ, ಅದಕ್ಕೆ ಆಟ ಆಡಿಸ್ತಿದ್ರು ನಮ್ಮನೆಯವರು. ಸೊ ಲೋಯಿ ಅವರು ಅದಕ್ಕೆ ಆಟ ಆಡ್ತಾ ಇದ್ದಾನೆ. ಸೊ ನೋಡಿ, ಅದೆಲ್ಲ ಅವ್ರ ಹತ್ರ ಹತ್ರನೇ ಹೋಗ್ತಾ ಇದೆ. ಸೊ ಇಲ್ಲಿ ಪ್ಲೇಸ್ ಎಲ್ಲ ಹೆಂಗಿದೆ ಅಂತ ನಾನು ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಸ್ವಲ್ಪ ಜನ ಆದರು, ಇವಾಗ ನೆಕ್ಸ್ಟ್ ಬಸ್ ಇದೆ ಅಂದೆ, ಇನ್ನೊಂದು ಯಾವುದೋ ಪ್ಲೇಸ್ ತೋರಿಸ್ತಾರೆ ನಮ್ಮ ಭಾವ. ಅಲ್ಲಿಗೆ ಹೋಗಿ ಅಲ್ಲದನ್ನು ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. Okay, let's get started this video. Full video ನೋಡಿ ಕೊನೆ ತನಕ, ತುಂಬ ಚೆನ್ನಾಗಿದೆ ಪ್ಲೇಸ್. ಸ್ವಲ್ಪ ಡೀಟೇಲ್ಸ್ ತಿಳ್ಕೊಂಡು ನಾನು ಈ ವ್ಲಾಗಲ್ಲಿ ವಾಯ್ಸ್ ಓವರ್ ಕೊಡ್ತೀನಿ ನೆಕ್ಸ್ಟ್.
ಬಂದ್ಬಿಟ್ಟು ಧರ್ಮ ಮಂಟಪ ಅಂತ ಇದು ಫ್ರಂಟಲ್ಲೇ ಒಂದು ಮೇನ್ ರೋಡ್ ಇದೆ. ಆ್ಯಂಡ್ ಫ್ರಂಟಲ್ಲಿ ಈ ರೀತಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಬಟ್ ಸ್ವಲ್ಪ ಕಲರ್ ಎಲ್ಲ ಫೇಡ್ ಆಗಿತ್ತು ಪೇಂಟು, ಹಂಗಾಗಿ ಇನ್ನೂ ಅಷ್ಟು ಬ್ರೈಟಾಗಿ ಕಾಣಿಸ್ತಾ ಇರಲಿಲ್ಲ. ಆ್ಯಂಡ್ ನಾವು ಹೋದಾಗ ಫೈವ್ ಓ ಕ್ಲಾಕ್ ಆಗಿತ್ತು, ಅಂದರೆ ಈವ್ನಿಂಗ್ ಟೈಮಲ್ಲಿ. ಸೊ ಪಾಪ ಬಸ್ಸಲ್ಲೆಲ್ಲ ಅವ್ರ ಇವ್ರ ಹತ್ರ ಎಲ್ಲ ಹೋಗ್ ಹೋಗ್ತಾ ಇದ್ದ, ಆರಾಮಾಗಿ ಕರ್ಕೊಂಡ್ಬಂದ್ವಿ. ತುಂಬ ದೊಡ್ಡದಾಗಿದೆ ಹಾಲು, ತುಂಬ ಚೆನ್ನಾಗಿದೆ. ಫ್ರಂಟಲ್ಲಿ ನೋಡಿ ಈ ರೀತಿ ಪಲ್ಲಕ್ಕಿ ಥರದ ಸ್ಟ್ಯಾಚ್ಯೂ ಒಂದು ನಾಲ್ಕು ಜನ ಹೊತ್ಕೊಂಡಿರೋ ಥರ, ಅದ್ರ ಮಧ್ಯದಲ್ಲಿ ಗುರುಗಳದ್ದು ಇರುವಂಥದ್ದು. ಆ್ಯಂಡ್ ನೋಡಿ ಸನ್ ಸೆಟ್ ಆಗ್ತಾಯಿತ್ತು, ನೋಡೋಕೆ ತುಂಬ ಬ್ಯೂಟಿಫುಲ್ ಇತ್ತು. ಅಲ್ಲಿ ಒಳಗೆ ದೇವ್ರ ಹತ್ರ ಹೋಗೋಣ ಅಂತ ನಾವು ಕೈ ಕಾಲೆಲ್ಲ ತೊಳ್ಕೊಂಬಂದು ಇಲ್ಲಿ ಸ್ಟೆಪ್ಸ್ ಇತ್ತು ಲೆಫ್ಟ್ ಸೈಡೆಲ್ಲನೂ, ಅಲ್ಲಿಂದ ಹಾಲ್ಗೆ ಹೋಗ್ತಾ ಇದ್ವಿ. ಸೊ ನೋಡಿ ತುಂಬಾ ಪ್ಲೇಸ್ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇಷ್ಟೊಂದು ಸ್ಪೇಸ್ ಇತ್ತು ಅಂತಂದರೆ. ಆ್ಯಂಡ್ ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಅದೆಷ್ಟೋ ಲಿಂಗಗಳನ್ನ ಲೈಕ್ ಸ್ಥಾಪನೆ ಥರ ಎಲ್ಲ ಮಾಡಿಟ್ಟಿದ್ದಾರೆ. ಆ್ಯಂಡ್ ಈ ನವಿಲಂತೂ ಕ್ಯೂಟಾಗಿತ್ತು. ಇದಕ್ಕೆಲ್ಲ ರಿಯಲ್ ಆಗಿ ಡಾರ್ಕ್ನೆಸ್ ಕೊಟ್ಟು ಪೇಂಟಿಂಗ್ ಮಾಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ ನೋಡೋದಕ್ಕೆ. ಎಲ್ಲ ಸ್ವಲ್ಪ ಫೇಡ್ ಆಗಿತ್ತು ಕಲರು, ಬಟ್ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಒಂದೊಂದ್ಸಲ ದೂರದಲ್ಲಿ ಕಲರ್ ಏನಾದ್ರು ಅದು ಚೆನ್ನಾಗಿ ಹೊಡ್ಸಿ ನೋಡಿದ್ರೆ ರಿಯಲ್ ಏನೋ ಅಂತ ಅಂದಂಗೆ ಅನಿಸುತ್ತೆ. ಈ ಪ್ಲೇಸ್ ಬಂದುಬಿಟ್ಟು ಮುಕ್ತಿ ಮಂದಿರ ಅಂತ, ಸೊ ಮಾನವ ಧರ್ಮ ಮಂಟಪ ಅಂತ ಇಟ್ಟಿದ್ದಾರೆ. ಇಲ್ಲೆಲ್ಲನೂ ಸ್ವಲ್ಪ ಡೀಟೇಲ್ಸ್ ಬರೆದಿದ್ರು. ತುಂಬ ಚೆನ್ನಾಗಿತ್ತು ದೇವಸ್ಥಾನದ ಹಾಲಂತೂ ಇನ್ನೂ ತುಂಬ ಚೆನ್ನಾಗಿತ್ತು. ಸೊ ನೋಡಿ ನಾನು ಇವಾಗ ಹೋಗ್ತಾ ಇದ್ದೀನಿ. ಆ್ಯಂಡ್ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ವಸ್ತ್ರ ಭಂಡಾರ ಲೈಕ್ ಕೆಲವೊಂದು ರುದ್ರಾಕ್ಷಿ ಮಣಿಗಳದ್ದು ಪುಸ್ತಕ ಆಗಿರ್ಬೋದು, ಆ ಥರದ್ದೆಲ್ಲನೂ ಇಟ್ಟಿದ್ದರು. ಅದನ್ನು ಸಹ ನಾನು ಇವಾಗ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಐಟಮ್ಸ್ಗಳು ಆ್ಯಂಡ್ ಪೂಜೆ ಸಾಮಾನುಗಳಿಗೆ ಈ ಊದುಬತ್ತಿ ಕರ್ಪೂರ ಎಲ್ಲ ತೊಗೊಳ್ಳೋರು ಇರ್ತಾರಲ್ಲ, ತೆಂಗಿನಕಾಯಿ ಬಾಳೆಹಣ್ಣು ಅದನ್ನು ಎಲ್ಲ ಇಟ್ಟಿದ್ದರು. ಆ್ಯಂಡ್ ಕೆಲವೊಂದು ಇಲ್ಲಿ ಏನು ದೇವಸ್ಥಾನಗಳು ಸೈಡೆಲ್ಲ ಹೋದರೆ ಸಿಗುತ್ತೆ ಆ ರೀತಿದೆಲ್ಲ ಸರಗಳು ಎಲ್ಲ ಇತ್ತು. ಪಾಪು ಕೈಯಲ್ಲಿ ಲೋಯಿ ಅವರು ಗಂಟೆ ಬಾರಿಸ್ತೀಯಾ ಅಂತ ಹೇಳಿ ಬಾರಿಸ್ತಾಯಿದ್ರು. ಪಾಪುಗೆ ಈ ಥರ ಎಲ್ಲ explore ಮಾಡೋಕೆ ಹೋದಾಗ ಆ ದೇವಸ್ಥಾನ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬಂದುಬಿಟ್ಟು ಪಂಚಾಚಾರ್ಯ ಅನ್ನೋ ಗುರುಗಳದ್ದು ಒಂದು ದೇವ್ರದ್ದು ಮಾಡಿರೋವಂತಹದ್ದು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ವಿಭೂತಿಗೆ ಓಡ್ದ
ಪಾಪು ಅಂತೂ ವಿಭೂತಿ ನೋಡಿದಾಗೆಲ್ಲ ಬಳ್ಕೊಳ್ಳೋದು ಆ ಥರ ಮಾಡ್ತಾನೆ. ಲೋಯಿ ಅವ್ರಿಗೂ ಬಿಡ್ತಾ ಇರಲಿಲ್ಲ, ಅಲ್ಲಿರೋರಿಗೆಲ್ಲ ಹಚ್ಚೋ ಥರ ಹೋಗ್ತಾ ಇದ್ದ.
ರೀ, ತಲೆ ಬಳ್ಳಿಗೆ ಹಚ್ಕಿಂದ ನಾನು.
ಸೊ ನೋಡಿ ಇವಾಗ ಹೆಂಗೆ ಹಚ್ಕೊಂಡೆಲ್ಲ ಹಚ್ಚುತ್ತಾನೆ ಅಂತ.
ಹಾಂ ವಾ ಬೇಡ ಚಿನ್ನು, ಅದೇನ್ ಪೌಡ್ರಾ?
ಮೋಕ್ಷ ಇಲ್ಲಾಡು, ಮೋಕ್ಷಿತ್ ಇಲ್ಲಾಡು. ಹೋ ಹೋ ಹೊಡ್ಕಂಡ್ಯಾ, ಸಾಕು ಬಾರೋ.
ದೇವಸ್ಥಾನದ ಆಚೆ ಬಂದರೆ ಲೆಫ್ಟ್ ಸೈಡಲ್ಲಿ ಮತ್ತು ರೈಟ್ ಸೈಡ್ ಎರಡು ಕಡೆಯೂ ಈ ರೀತಿ ಅದೆಷ್ಟೋ ಲಿಂಗಗಳದ್ದು ಸ್ಥಾಪನೆ ಆಗಿತ್ತು. ಅಲ್ಲೆಲ್ಲನೂ ಕೆಲವೊಬ್ರು ಏನೇನೋ ಕೆತ್ತಿ ಬರ್ದಿರುತ್ತೆ ಅದೆಲ್ಲ ಮಾಡಿದ್ರು. ಆ ರೀತಿದೆಲ್ಲ ಮಾಡಬಾರ್ದು ಆ್ಯಕ್ಚುಲಿ. ನಾನು ನೋಡಿದಾಗ ಅದೇ ಅಂದ್ಕೊಂಡೆ, ಜನಗಳು ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಶಿವಲಿಂಗಗಳು ಅದು ದೇವ್ರದ್ದು ಆಗಿರ್ಬೋದು, ಅದ್ರ ಮೇಲೆ ಹೆಸ್ರು ಕೆತ್ತೋದು ಏನೇನೋ ಮಾಡಿರ್ತಾರೆ. ಅದು ನೋಡಿ ಸ್ವಲ್ಪ ಬೇಜಾರಾಯಿತು. ಸೊ ಪಾಪುನ ಲೋಹಿಯವರು ನವಿಲ ಮೇಲೆ ನಿಲ್ಲಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ಆ್ಯಂಡ್ ಅದೇ ಶಿವಲಿಂಗಗಳ ಪಕ್ಕದಲ್ಲಿ ಬಂದರೆ ಈ ರೀತಿ ಎರಡು ನೇಗಿಲನ್ನ ಹೊತ್ಕೊಂಡಿರುವಂತಹ ಎತ್ ಬಸವಗಳದ್ದು ಆ್ಯಂಡ್ ಬೇಸಾಯ ಮಾಡ್ತಿರೋ ಥರದ್ದೊಂದು ಸ್ಟ್ಯಾಚ್ಯೂ ಇತ್ತು. ಅಲ್ಲಿ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಕೆಲವೊಂದು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೋಗ್ತಾಯಿದ್ವಿ. ಅವರು ಹೆದ್ರುತಾನೆ ಇರಲಿಲ್ಲ. ನಮ್ಮ ಪಾಪುಗೆ ಎಸ್ಪೆಷಲಿ ಬಸವ ಅಂದ್ರೆಲ್ಲ ಇಷ್ಟ, ಅಂದರೆ ಹಸುಗಳು ಆ ಥರದ್ದೆಲ್ಲ. ಅವನಿಗೇನೋ ಒಂಥರ ಖುಷಿ ಖುಷಿ. ಲೋಹಿ ಅವ್ರು ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋದಕ್ಕೆ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಏನೇನೋ ಸರ್ಕಸ್ ಮಾಡ್ತಾಯಿದ್ವಿ. ಅವನಿಗೆ ಖುಷಿ ನೋಡಿ ನಮ್ಮ ಮನೆಯವ್ನು ಹೆಂಗೆ ಆಡ್ತಿದ್ದಾನೆ. ಆ್ಯಂಡ್ ಅಮ್ಮು ಅವ್ರೂ ಅಷ್ಟೇ ಲೇಕಿತ್ತು. ಅಮ್ಮಗಂತೂ ಅಮ್ಮು ಮೋಕ್ಷಿತ್ ಒಂದೇ ಥರ ಆಡ್ತಾರೆ. ಅಂದರೆ ನಮ್ಮ ಅಂಕಲ್ ಮಗಳು ಮತ್ತು ನಮ್ಮ ಪಾಪು. ಅವನು ಸ್ವಲ್ಪ ಮಗ ಸೈಲೆಂಟೇನೆ, ಅವನನ್ನ ಹೆಂಗೋ ಮೇಂಟೈನ್ ಮಾಡ್ಬೋದು.
ಮೊಬೈಲ್
ಇವರಿಬ್ಬರನ್ನೇ ತುಂಬ ಕಷ್ಟ ಮೇಂಟೈನ್ ಮಾಡೋದು.
ಎಲ್ಲ ಬರ್ತೀರಿ ಬರ್ರಿ ಮೊಬೈಲಲ್ಲಿ. ಸೊ ಎಂಟ್ರೆನ್ಸು ಎಲ್ಲನೂ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ. ಈ ರೀತಿ ಇದೆ ಎಂಟ್ರೆನ್ಸ್. ಸೊ ನಮ್ಮ ಬಾಬಾ ಎಲ್ಲ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಬಸ್ ಬರುತ್ತೆ ಇವಾಗ, ಹೊರಡ್ಬೇಕು. ಓ ಇದೇ ಪ್ಲೇಸಾ ಲಾಸ್ಟು ಇನ್ನೊಂದು ಪ್ಲೇಸ್ ಇದೆಯಾ?
ಅಲ್ಲಿ ಸೋಮೇಶ್ವರ ಗುಡಿಗೆ ಮನೆ ಹತ್ರ
ಹಾಂ, ಅಲ್ಲಿ ಟೌನ್ ಒಳಗೆ ಮನೆ ಹತ್ರ ಇದೆಯಲ್ಲ. ಸೊ ನೆಕ್ಸ್ಟು ಬಂದುಬಿಟ್ಟು ಸೋಮೇಶ್ವರ temple, ಅದು ಊರೊಳಗಿದೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಹೋದಾಗಲೂ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ತೀನಿ. ಇವರೇ ನಮ್ಮ ಬಾವ. ಬಾವ ಎಲ್ಲಿ ಅಲ್ಲೊಂದು ದೇವಸ್ಥಾನ ಇದೆಯಾ?
<laughs>
ಚಪ್ಪಲ್ ಬಿಟ್ಟು ಬನ್ನಿ, ನಾನು ಚಪ್ಪಲ್ ಹಾಕೊಂಬರ್ತೀನಿ.
ಚಪ್ಪಲ್ ಹಾಕು.
ಇಲ್ಲಿ ಮುಂದೆನೇ ಏನೋ temple ಇದೆಯಂತೆ, ಸೊ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಇದೆಲ್ಲ ತುಂಬ ಹಳೇ ಕಾಲದ್ದು ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಸೈಡಲ್ಲೆಲ್ಲ ಮನೆಗಳು ಕಂಬದ್ದೆಲ್ಲ ಮನೆ ಬರುತ್ತಲ್ಲ, ಆ ರೀತಿ ಇರೋದು. ಆ್ಯಂಡ್ ನಮ್ಮ ಅಕ್ಕವ್ರ ಮನೆಯೂ ಹೊಸ್ದಾಗಿ ಮನೆ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ವೆದರು. ಮಾರ್ನಿಂಗ್ ನಾವು ಬಂದಾಗ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಸೊ ನಾವು mantralaya ದಿಂದ ಗುಂಡ್ಕಲ್ ಅಂತ ಆ ಜಂಕ್ಷನ್ಗೆ ಬಂದು ಆ ಪ್ಲೇಸ್ಗೆ ಅಲ್ಲಿಂದ ಟ್ರೈನ್ ಹತ್ಕೊಂಡು lakshmeshwar ಬಂದಿದ್ದು. lakshmeshwar ಒಂದು ಎಷ್ಟು ಅರೌಂಡು ಎಲ್ಲಿಗೆ ಬಂದ್ವಿ ನಾವು ಲಾಸ್ಟ್ ಟೈಮ್ ಜಂಕ್ಷನ್ ಬಂದುಬಿಟ್ಟು lakshmeshwarಕ್ಕೇ. ಹೌದು, ಅಲ್ಲಿಂದಾನೇ ಬಂದಿದ್ದು. ಸೊ ಆಟೋ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. ಇವಾಗ ಪ್ಲೇಸ್ ನೋಡೋಕೆ ಬಂದಿದ್ದೀವಿ. ನನಗೆ ಲೋಹಿ ನೋಡಿದಾಗೆಲ್ಲ ನಗು ಬರುತ್ತೆ, ಅವ್ರು ನಗಾಡಿದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ, ಸ್ವಲ್ಪ ಶೈ ನೇಚರ್, ಏನು ಮಾಡೋಕ್ಕೆ. ಇಲ್ಲೆಲ್ಲ ನೋಡಿ ಹಳೇ ಕಾಲದ್ದು ಮಠಗಳದಿದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಬಟ್ ಆಫ್ ಆ್ಯಂಡ್ ಆಫ್ ಎಲ್ಲ ಹೋಗಿದೆ, ಕೆಲವೊಂದೆಲ್ಲ ಇದೆ. ಸೊ ನಾನು ಆದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ಸೊ ಇದು ನೋಡಿ, ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ.
ಹಂಗೆ ಹೋಗ್ಬೋದು ನೋಡ್ರಿ ಹಾಕೊಂಡು.
ಸಿ ರಿಯಲ್ ಆಗಂತೂ ಇನ್ನೂ ಚೆನ್ನಾಗಿದೆ ನೋಡೋದಕ್ಕೆ.
ಹಿಂಗೆ ಹೋಗ್ಬೋದಲ್ವೇನ?
ಏನು
ನಿಮ್ಮ ಅಮ್ಮ ಎಕಡೆ ಹೋತಿಲ್ಲ ಬಂತು.
ಜೈ ಜೈ. ಓ, ಇಲ್ಲೊಂದು ಅಲ್ಲೊಂದು ಸ್ಟ್ಯಾಚ್ಯೂ ಥರ ಚೆನ್ನಾಗಿತ್ತು, ನೀರು ಈ ಥರದ್ದು.
ಜೈ ಶ್ರೀರಾಮ್ ಹೇಳು.
ಅದು ನಾನು ಹೋಗ್ಲೇ ತಗೋಣ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸೊ ಇಲ್ಲೊಂದು ನೋಡಿ, ಈ ರೀತಿ ಇದೆ, ಎಷ್ಟು ಚೆನ್ನಾಗಿದೆ. ರಿಯಲಾಗಿ ನೋಡೋಕೆ ಚೆನ್ನಾಗಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊಂಡು ಹಾಕ್ತೀನಿ. ಇದೆಲ್ಲ ತುಂಬ ಹಳೆ ಕಾಲದ್ದು, ತುಂಬ ಚೆನ್ನಾಗಿದೆ. ಸಿ ಇದಂತೂ ತುಂಬ ಚೆನ್ನಾಗಿದೆ. ಇನ್ನು ಒಳಗೂ ದೇವರು.
ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ, ನಮಸ್ಕಾರ.
ಇಲ್ಲೂ ದೇವರಿದೆ.
ಬೇಗ ಅಟ್ಬಿಡು, ಬಸ್ ಬರುತ್ತೆ.
ಸೊ ಇಲ್ಲೇನೋ ಹಾಕಿದ್ದಾರೆ. ಸೊ ನೋಡಿ, ಸಾವಿರದ ಒಂಬೈನೂರ ಎಷ್ಟು ಅರವತ್ತ ನಾಲ್ಕನೇ ಇಸ್ವಿ ಅನಿಸುತ್ತೆ. ಹೌದು, ಅದು ಅರವತ್ನಾಲ್ಕೇನೆ. ಸೊ ಇದರ ಫುಲ್ ಡೀಟೇಲ್ಸ್ ಇದೆ ಈ ದೇವಸ್ಥಾನದ್ದು. ಅದಕ್ಕೆ ಫುಲ್ ಪೇಂಟ್ ಎಲ್ಲ ಹೋಗಿರೋದು, ಮತ್ತೆ ಹಾಕ್ಸಿರ್ತಾರೆ, ಮತ್ತೆ ಹೋಗಿದೆ. ಸೊ ಇವಾಗ ಬಸ್ ಬರುತ್ತೆ ಅಂತ ಹೋಗ್ತಾ ಇದ್ದೀವಿ ಬೇಗ. ಸೊ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಅಲ್ಲೊಂದು ಸ್ಟ್ಯಾಚ್ಯೂ ಥರದಿತ್ತು, ತುಂಬ ಚೆನ್ನಾಗಿತ್ತು. ಸೊ ನಾನು ಅಲ್ಲಿ ಹೋಗಲ್ಲ. ಆ್ಯಂಡ್ ಇಲ್ಲಿ ಕೆಲವೊಂದು ಹಳೆ ಗೋಡೆಗಳದೆಲ್ಲ ಬಿದ್ದೋಗ್ಬಿಟ್ಟಿದೆ. ಸೊ ಇವಾಗ ಬಸ್ ಬರುತ್ತೆ, ಸೊ ಬೇಗ ಹೋಗ್ತಾ ಇದ್ದೀವಿ. ಇಲ್ಲೊಂದು ನೋಡಿ ನೇರಳೆ ಮರ ಇದೆ. ಸೊ ಬೇಗ ಹೋಗಬೇಕು. ಅವಾಗಿನ ಕಾಲದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಕಟ್ಟಿದ್ದಾರೆ. ಇದ್ರ ಪ್ಲೇಸ್ ಬಂದ್ಬಿಟ್ಟು ಮುಕ್ತಿ ಮಂದಿರ ಅಂತ. ಇವಾಗ ಹೋಗ್ತಾ ಇದ್ದೀವಿ. ವ್ಯೂ ಚೆನ್ನಾಗಿದೆ ನೋಡಿ. ಆಲ್ರೆಡಿ ಸನ್ಸೆಟ್ ಆಗೋ ಟೈಮ್, ಚಳಿನೂ ಸ್ಟಾರ್ಟ್ ಆಗಿದೆ. ಸಿ ಬಂದೆ ಬಂದೆ, ಬಸ್ ಬಂದು ಬಾರೇ ಅಂತ ಕೂಗ್ತಾ ಇದ್ದಾರಲ್ಲೋ. ಈ ನಾವೀಗ ಓಡಿ ಹೋಗ್ಬೇಕು. ಸೊ ಸೋಮೇಶ್ವರ temple ಗೆ ಹೋಗ್ತೀವಿ ನೆಕ್ಸ್ಟು. ಅಲ್ಲೇದನ್ನು ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡು ಕ್ಯಾಪ್ಚರ್ ಮಾಡಿ ನಾನು ವೀಡಿಯೋದಲ್ಲಿ ಹಾಂ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಕೀಪ್ ವಾಚಿಂಗ್ ಅಂತ ಹೇಳ್ತೀನಿ. ಅಲ್ಲೇನೋ ನೋಡಿ, ಮೇ ಬಿ ಅದು ಕಲ್ಯಾಣ ಮಂಟಪನೋ ಏನೋ ಗೊತ್ತಿಲ್ಲ, ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಾಂ ನೋಡೋಣ, ನೆಕ್ಸ್ಟು ನಾನು ಆ್ಯಡ್ ಆನ್ ಮಾಡ್ತೀನಿ. ಇಲ್ಲೆಲ್ಲ ಬಿಲ್ಪತ್ರೆ ಮರ ಇದೆ, ಬಿಲ್ಪತ್ರೆ ಕಾಯಿ ನೋಡಿ ಇಷ್ಟೊಂದು ಬಿಟ್ಟಿದೆ.
ಸೊ ಇವಾಗ ಬಸ್ ಬರುತ್ತೆ, ಬಸ್ಸಿಗೆ ಹೋಗಬೇಕು. ನಾನು ಫಸ್ಟ್ ಟೈಮ್ ಬಂದಿದ್ದು. ನಮ್ಮಮ್ಮ ಒಂದು ಸಲ ಬಂದೋಗಿದ್ದಾರೆ, ಈ ಸಲ ಬಂದಿರಲಿಲ್ಲ. ನೆಕ್ಸ್ಟ್ ಟೈಮು ಯಾವಾಗಲಾದ್ರು ಬರಬೇಕು. ಓಕೆ, ನಾನು ಆಗಲೇ ಹೇಳಿದ್ನಲ್ಲ ಇನ್ನೊಂದು ಸ್ಟ್ಯಾಚ್ಯೂ ಥರದ್ದು ಫೋಟೋ ತಕ್ಕೊಳ್ಳೋಕ್ಕಾಗಲ್ಲ ಕ್ಲಿಪ್ಪಿಂಗ್ಸ್ ಅಂತ, ಅದಿದ್ದೇನೆ. ಬಸ್ಸು ಇನ್ನೂ ಬಂದಿಲ್ಲ, ಅದಕ್ಕೆ ನಾನು ಬಂದುಬಿಟ್ಟು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಮುಂಚೆ ಎಲ್ಲ ನೀರೆಲ್ಲ ಬಿಡೋರಂತೆ. ಸೊ ನೋಡಿ, ಸರ್ಪ ಥರದ್ರದ್ದು ಆ ಥರದ್ರಲ್ಲೆಲ್ಲ ಚೆನ್ನಾಗಿ ಬರೋದು. ಸೊ ಇದೇ ಕ್ಲಿಪ್ಪಿಂಗು ತೊಗೊಂಡಿರಲಿಲ್ಲ, ಸೊ ತೊಗೊಂಡೆ. ತುಂಬ ಚೆನ್ನಾಗಿದೆ. ಇನ್ನು ಪೇಂಟಿಂಗ್ ಎಲ್ಲ ಮಾಡಿದ್ರೆ ಸಖತ್ ಚೆನ್ನಾಗಿರುತ್ತೆ. ಎಲ್ಲ ಮೇಂಟೆನೆನ್ಸು ಮಾಡಬೇಕು. ಇದೆಲ್ಲೋ ಕೆಳಗೆ ಕಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಅಷ್ಟು ಇನ್ನೂ ಇದಾಗಿಲ್ಲ. ಇದನ್ನು ಫ್ರಂಟ್ ಹತ್ರ ಮಾಡಿದರೆ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇಲ್ಲಿಗೂ ಇಲ್ಲಿಗೂ ಎಷ್ಟು ವ್ಯತ್ಯಾಸ ಇದೆ, ದೂರ ಇದೆ. ಸೊ ಹಾಗಾಗಿ ಇಲ್ಲೆಲ್ಲರೂ ಮಧ್ಯಲಾಗಿದ್ರೆ ತುಂಬ ಚೆನ್ನಾಗಿರೋದು. ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ಸನ್ಸೆಟ್ಟು ಸಖತ್ತಾಗಿದೆ ನೋಡೋದಕ್ಕೆ. ನಮ್ಮ ಭಾವ ಅವ್ರನ್ನ ತಡ್ರಿ ತೋರಿಸ್ತೀನಿ. ಅವ್ರ ಪಾಪ ಜಾಸ್ತಿ ಎಲ್ಲೂ ನನ್ನ ವ್ಲಾಗಲ್ಲಿ ಬಂದೇ ಇಲ್ಲ ಅನಿಸುತ್ತೆ. ಅವರು ಅಷ್ಟು ಕಮ್ಮಿ ಎಲ್ಲೂ ಬಂದಿಲ್ಲ ಅಲ್ಲ, ಸೊ ಹಾಗಾಗಿ ಬಾವಾ ತಡ್ರಿ ನಿಮ್ಮನ್ನೊಂಚೂರು ತೋರಿಸ್ತೀನಿ. ನೋಡಿ, ಆಯ್ ಮಾಡ್ತಿದ್ದಾರೆ. ಚೆನ್ನಾಗೈತೆ ಮಾತ್ರ ಪ್ಲೇಸ್. ಒಳ್ಳೆ ಸನ್ಸೆಟ್ ಟೈಮಲ್ಲಿ ಬಂದಿದ್ದೀವಿ. ಸೊ ಇವರೇ ನಮ್ಮ ಬಾವ ಲೋಹಿತ್ ಅವರಣ್ಣ.
ಇಂದ ಒಂದು ಸಿಕ್ಸ್ ತರ್ಟಿ ಅರೌಂಡ್ ಆಗಿತ್ತು. ಸೊ ಇಲ್ಲಿ ಬಂದ್ವಿ. ಇದು ಬಂದ್ಬಿಟ್ಟು ಟೌನ್ ಒಳಗಿದೆ. ಇದು ಬಂದ್ಬಿಟ್ಟು historical places. ನಮ್ಮ ಹೊಯ್ಸಳ temple ಎಲ್ಲ ಹಳೇಬೀಡು ಬೇಲೂರಲ್ಲೆಲ್ಲ ಇದೆಯಲ್ಲ, ಸೊ ಆ ರೀತಿ ಆ ಕಾಲದಲ್ಲಿ ಇರುತ್ತಲ್ಲ ಆ ಒಂದು ಟೈಮ್ದು temple ಇದು. ಇಲ್ಲೂ ಅಷ್ಟೇ, ಫ್ರಂಟಲ್ಲಿ ಬಂದಾಗ ಒಂದು ಆ ಕಡೆ ಅಕ್ಕಪಕ್ಕದಲ್ಲಿ ಈ ರೀತಿ ಮಂಟಪ ಇದೆ. ಆ್ಯಂಡ್ ಫ್ರಂಟಲ್ಲಿ ಬಂದರೆ ಮತ್ತೆ ಇಲ್ಲೊಂದು ದೊಡ್ಡ ಹಾಲ್ ಇದೆ. ಕೆಲವೊಂದು ಎಲ್ಲ ಹಾಳಾಗಿದೆ. ಸೊ ನೀವು ನೋಡ್ತಿರ್ಬೋದು ಲೆಫ್ಟ್ ಸೈಡಲ್ಲೆಲ್ಲ ಕಲ್ಲುಗಳು ಬಿದ್ದೋಗಿರೋದು. ತುಂಬ ಚೆನ್ನಾಗಿತ್ತು. ಬಟ್ ಸ್ಯಾಡ್ ಏನು ಅಂತಂದರೆ ಬೇಜಾರಾಗಿತ್ತು ನನಗೆ, ಸಂಜೆ ಹೋಗ್ಬಿಟ್ಟಲ್ಲ, ಮಾರ್ನಿಂಗ್ ಬರುವಾಗ ಒಂದ್ಸಲ ಹೋಗ್ಬರೋಣ ಅನ್ನೋ ಮನಸ್ಸಾಗಿತ್ತು ನನಗೆ. ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬ ಬ್ಯೂಟಿಫುಲ್ ಆಗಿತ್ತು. ಅಲ್ಲೊಂದು ಕಲ್ಯಾಣಿ ಇತ್ತು, ತೋರಿಸಿದ್ರು ಎಷ್ಟು ಆಳ ಇತ್ತು. ಆ್ಯಂಡ್ ಒಂದು ಮೂರು ನಾಲ್ಕು ಕಡೆ ಸುತ್ಕೊಂಡು ಸುತ್ಕೊಂಡು ಮೆಟ್ಲೆಲ್ಲ ಇಳ್ಕೊಂಡು ಹೋಗೋದು ಅಂತ ನಾನು ಮುಂದೆ ತೋರಿಸ್ತೀನಿ. ಸೊ ಫ್ರಂಟಲ್ಲಿ ಒಂದು ಈ ರೀತಿ ಚಿಕ್ಕದಾಗಿ ಬಾವಿ ಇತ್ತು. ಇವಾಗೆಲ್ಲ ಮೋಟರೆಲ್ಲ ಫಿಕ್ಸ್ ಮಾಡಿ ಏನೋ ಮಾಡಿದ್ದಾರೆ. ಆ್ಯಂಡ್ ಅದಾದ ನೆಕ್ಸ್ಟು ಇನ್ನೊಂದು ಬಾಗಿಲು ಥರ, ಅಂದರೆ ಈ ರೀತಿ ಲೈಕ್ ಆರ್ಚ್ ಎಲ್ಲ ಬರುತ್ತಲ್ಲ, ಅವಾಗಿನ ಕಾಲದಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಂಡ್ ಕೆಲವೊಂದೇನೋ ಎಲ್ಲ ಬಿದ್ದು ಬಿದ್ದು ಹಾಳಾಗಿರೋದನ್ನು ಈಗೊಂದು ಏಳೆಂಟು ವರ್ಷನೋ ಏನೋ ಹಾಕಿದ್ರು. ಇನ್ಫೋಸಿಸ್ ಕಂಪ್ನಿ ಇದೆಯಲ್ಲ, ಅಂದರೆ ಟ್ರಸ್ಟ್, ಆ ಕಡೆಯಿಂದ ಬಂದುಬಿಟ್ಟು ನೀಟಾಗಿ ಮಾಡಿಸಿದ್ದಾರೆ. ಅಲ್ಲಿ ಬಿಫೋರ್ ಹೆಂಗಿತ್ತು ಆ್ಯಂಡ್ ಕನ್ಸ್ಟ್ರಕ್ಷನ್ ನಡೆಯುವಾಗ ಆ್ಯಂಡ್ ಇವಾಗ ನಾವು ಹೇಗಿದೆ ಅಂತ ಕೆಲವೊಂದು ಬಾಕ್ಸ್ಗಳಲ್ಲಿ. ಸೊ ನೋಡಿ, ಈ ರೀತಿ ಲೆಫ್ಟ್ ಸೈಡಲ್ಲಿ ಹೋಯ್ತಲ್ಲ, ಆ ರೀತಿ ಎಲ್ಲನೂ ಮಾಡಿ ಮಾಡಿ ಹಾಕಿದ್ರು. ನನಗೆ ಸಂಜೆ ಆಗಿತ್ತು ಆ್ಯಂಡ್ ಪಾಪು ಸ್ವಲ್ಪ ಮಕ್ಕಳೆಲ್ಲ ಗೋಳಿಕೊಳ್ತಿದ್ರು ಅಂತ ಜಾಸ್ತಿ ಅಷ್ಟು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಬಟ್ ತುಂಬ ಚೆನ್ನಾಗಿತ್ತು ನೋಡಿ. ಇನ್ನೂ ಒಂದು ತ್ರೀ ಮಿನಿಟ್ಸ್ ಆಗೋಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಎರಡು ಕಡೆನೂ ಅಷ್ಟೇ ತುಂಬ ಚೆನ್ನಾಗಿ ಟೆಂಪಲ್ಸ್ಗಳಿತ್ತು, ಚಿಕ್ಕ ಚಿಕ್ಕದು. ಎಷ್ಟು ಅಂತಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅನ್ನೋ ಥರ ಇತ್ತು. ಇದು ಬಂದುಬಿಟ್ಟು ಗಣಪತಿ temple ಆಗಿತ್ತು. ಫ್ರಂಟಿಂದ ಬಂದ ತಕ್ಷಣ ರೈಟ್ ಸೈಡಿಗೆ ಆ temple ಇದೆ. ಆ್ಯಂಡ್ ಲೆಫ್ಟ್ ಸೈಡಲ್ಲೂ ತುಂಬಾ ಶಿವಂದು ಕೆಲವೊಂದು ಲೈಕ್ ತುಂಬ ರೀತಿದೆಲ್ಲನೂ ಟೆಂಪಲ್ಸ್ಗಳಿತ್ತು ಚಿಕ್ಕ ಚಿಕ್ಕ ಗುಡಿಲಿ. ಸೊ ಇವಾಗ ಹಾಗೆ ಒಳಗೆ ಬಂದು ಬರ್ತಾಯಿದ್ವಿ. ಇಲ್ಲಿ ಬಂದುಬಿಟ್ಟು ಸೋಮೇಶ್ವರ ದೇವಸ್ ದೇವರಿದೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ದೇವರು ಕೆಲವೊಂದು ಕಡೆ ಹೋದಾಗ ಕ್ಲಿಪ್ಪಿಂಗ್ಸ್ ತೊಗೊಬೇಕೋ ಬೇಡವೋ ಅನ್ನೋ ಗೊತ್ತಾಗಲ್ಲ, ಬಟ್ ಭಯ ಆಗುತ್ತೆ ಕೆಲವೊಂದು ಸಲ ಹಾಕಿರ್ತಾರಲ್ಲ. ಸೊ ನೋಡಿ, ದೇವ್ರು ಬಂದ್ಬಿಟ್ಟು ಈ ರೀತಿ ಇತ್ತು. ದರ್ಶನ ತುಂಬ ಚೆನ್ನಾಗಾಗಿತ್ತು. ಆ್ಯಂಡ್ ದೇವ್ರನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಸ್ವಲ್ಪ ಆರತಿ ಎಲ್ಲ ತೊಗೊಂಡು ತೀರ್ಥ ಎಲ್ಲ ತೊಗೊಂಡಾದಮೇಲೆ ಹಾಗೇನೆ ಫುಲ್ಲು ವ್ಯೂ ಮಾ ನೋಡೋಣ temple ಸುತ್ತ ಅಂತೆಲ್ಲ ಹೋದ್ವಿ. ನಿಜವಾಗ್ಲೂ ಬೆಳಗ್ಗೆನೇ ಹೊತ್ತು ಹೋಗಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರೋದು ಗೊತ್ತಾ. ಆಮೇಲೆ ನನಗನ್ನಿಸ್ತು ಇನ್ನೊಂದು ಸಲ ಹೋದರೆ ಮಿಸ್ ಮಾಡಲ್ಲ, ದೇವಸ್ಥಾನದ ಹತ್ರ ಹೋಗಿ ಬರ್ದೇ ಬರ್ತೀನಿ ಫುಲ್ ಡೀಟೇಲಾಗಿ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು. ಹಾಗೆ ಸ್ವಲ್ಪ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದ್ವಿ. ನೋಡಿ, ಇಲ್ಲೂ ಸ್ವಲ್ಪ ಕತ್ತಲೆ ಥರ ಆಗಿತ್ತು. ಬಟ್ ಬ್ಯಾಕ್ ಕ್ಯಾಮ್ರಾದಲ್ಲೆಲ್ಲ ಸ್ವಲ್ಪ ಎಲ್ಲನೂ ಕ್ಯಾಪ್ಚರ್ ಇದೆ, ಬಟ್ ಡೀಟೇಲಾಗಿಲ್ಲ ಅಂದ್ರೂ ಆದಷ್ಟು ತಕ್ಕ ಮಟ್ಟಿಗಿದೆ. ಆ್ಯಂಡ್ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಮೂರು ಕಡೆ ಬಾಗಿಲಿದೆ. ಫ್ರಂಟಲ್ಲೊಂದು ಆ್ಯಂಡ್ ಬ್ಯಾಕ್ ಸೈಡ್ ಒಂದು ಆ್ಯಂಡ್ ಬಂದ್ಬಿಟ್ಟು ಉತ್ತರದ ಸೈಡ್ ದಿಕ್ಕಲ್ಲೊಂದು. ಬಟ್ ಇದನ್ನು ಕ್ಲೋಸ್ ಮಾಡಿದ್ದಾರೆ ಹಿಂದೆ ಡೋರು. ಫ್ರಂಟು ಮತ್ತು ಇನ್ನೊಂದು ಕಡೆದು ಓಪನ್ ಇತ್ತು. ಇಲ್ಲೆಲ್ಲನೂ ಮುಂಚೆ ಕೆಲವೊಂದು ಹಾಳಾಗಿರೋವಂಥದ್ದನ್ನು ಸುಧಾಮೂರ್ತಿ ಮೇಡಮ್ ಅವ್ರ ಕಡೆ, ಅಂದರೆ ಇನ್ಫೋಸಿಸ್ ಸಂಸ್ಥೆ ಕಡೆಯಿಂದ ಎಲ್ಲನೂ ಕೆಲವೊಂದು ಮಾಡಿದ್ದಾರೆ. ಅದನ್ನೆಲ್ಲ ಅಲ್ಲಿ ಮೆನ್ಷನ್ ಮಾಡಿದರು. ಅಂದರೆ ಚಿಕ್ಕ ಪುಟ್ಟ ಕೆಲವೊಂದು ಹಾಳಾಗಿರುವಂತಹದ್ದನ್ನು. ಆ್ಯಂಡ್ ಇಲ್ಲೊಬ್ಬರು ಬಂದ್ಬಿಟ್ಟು ಮಹಾ ಶಿವರಾತ್ರಿ ಹಬ್ಬದ ದಿನದ್ರದ್ದು ಒಂದು ಪೇಂಟಿಂಗ್ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಆರ್ಟಿಸ್ಟ್ ಇನ್ನು ಏನೋ ಪ್ರವೀಣ್ ಅಂತ ಅನ್ನೋರು ಅಂತ. ಸೊ ನೋಡಿ, ಅವ್ರ ನೇಮ್ನು ನಾನು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಅದು ಸ್ವಲ್ಪ ಕಲರ್ ಅದನ್ನು ಫೇಡ್ ಇತ್ತು. ಅದು ರಿಯಲ್ ಆಗಿ ಇದು ನೋಡಿದಾಗ ಇನ್ನೂ ಎಷ್ಟು ಚೆನ್ನಾಗಿತ್ತು ಅನಿಸುತ್ತೆ. ನಾನು ಸ್ವಲ್ಪ ಸ್ಕಾರ್ಫ್ ಎಲ್ಲ ಕಟ್ಕೊಂಡು ಹೋಗ್ಬಿಟ್ಟಿದ್ದೆ, ಅಲ್ಲಿ ಆಲ್ರೆಡಿ ಚಳಿ ಸ್ಟಾರ್ಟ್ ಆಗಿತ್ತು ಅಂತ. ಪಾಪುಗೂ ಸ್ವೆಟರ್ ಎಲ್ಲ ಹಾಕ್ಕೊಂಡು ಹಾಗೇನೋ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡೆ. ನಾನು ಕಾಣಿಸೋಣ ಸ್ವಲ್ಪ temple ಹತ್ರ ತೊಗೊಂಡಿರೋ ಕ್ಲಿಪ್ಪಿಂಗಲ್ಲಿ ಅಂತ. ಆಮೇಲೆ ಮುಂಚೆ ಹೇಳ್ದಾಗೆ ದೊಡ್ಡ ಕಲ್ಯಾಣಿ ಇತ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಹೆಂಗೋ ಬ್ರೈಟ್ನೆಸ್ ಎಲ್ಲ ಕೊಡ್ಕೊಂಡು ಟಾರ್ಚ್ ಆನ್ ಮಾಡಿಕೊಂಡು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನೋಡಿ ಎಷ್ಟು ಆಳ ಇತ್ತು ಅಂದರೆ, ನಾನು ಇವತ್ತಿನ ತನಕ ಅಷ್ಟು ಆಳ ಇರುವಂತಹ ಒಂದು ಬಾವಿ ಕಲ್ಯಾಣಿ ನೋಡೇ ಇಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಆ ಪ್ಲೇಸ್ ಅಂತ ಹೇಳ್ಬೋದು. ಬಟ್ ಮಾರ್ನಿಂಗ್ ಆಗಿದ್ದರೆ ಇನ್ನೂ ಚೆನ್ನಾಗಿರೋದು. ಆ್ಯಂಡ್ ಆಫ್ಟರ್ ಡೇ ನಾವು ಹೊರಟ್ವಿ ಊರಿಗೆ ಹೋಗೋಣ ಅಂತ. ಸೊ ಟ್ರೈನ್ ಟಿಕೆಟ್ ತೊಗೊತಿದ್ರು ಲೋಹಿ ಪಾಪ ಅವ್ರು ಆಟ ಆಡ್ತಾ ಇದ್ದ.
ಅಲ್ಲಿಂದ ಅರಸೀಕೆರೆಗೆ ಟ್ರೈನಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಊರಿಗೆ ಬಂದ್ವಿ. ಹೋಪ್ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.